ಸಂಸಾರದಲ್ಲಿ ಸುಖ ಶಾಂತಿ ನೆಮ್ಮದಿ ಇರಬೇಕೆಂದರೆ ಗಂಡ ಹೆಂಡತಿ ಹೇಗಿರಬೇಕು ಎಂದು ಚಾಣಕ್ಯ ಹೇಳಿದ ಗುಟ್ಟುಗಳು. ಗಂಡ ಹೆಂಡತಿ ಒಟ್ಟಾಗಿ ಸೇರಿ ಸಂಸಾರದ ಬಂಡಿಯನ್ನು ನಡೆಸಿದರೆ ಮಾತ್ರ ಸುಖ ಸಂಸಾರವಾಗಲು ಸಾಧ್ಯ. ಎಲ್ಲ ಸಂಸಾರದಲ್ಲೂ ಹೀಗೆ ಇರಬೇಕೆಂದಿಲ್ಲ. ಕೆಲವೊಂದು ಕಡೆ ಪುರುಷ ಪ್ರಾಬಲ್ಯ ಹೆಚ್ಚಾಗಿರುತ್ತದೆ. ಇನ್ನೂ ಕೆಲವು ಕಡೆ ಗಂಡನಿಗಿಂತ ಹೆಂಡತಿ ಸಂಬಳ ಪಡೆಯುವ ಮಹಿಳೆ ತನ್ನ ಪ್ರಾಬಲ್ಯವನ್ನೇ ಸಾಧಿಸುತ್ತಾಳೆ. ಪರಿಸ್ಥಿತಿ ಹೀಗಿದ್ದಾಗ ಸಂಸಾರದಲ್ಲಿ ಸುಖ ಕಂಡುಕೊಳ್ಳಲು ಹೇಗೆ ಸಾಧ್ಯ? ಅಷ್ಟಕ್ಕೂ ಸುಂದರ ದಾಂಪತ್ಯ ನಡೆಸಬೇಕೆಂದರೆ ಏನು ಮಾಡಬೇಕು? ಗಂಡ ಹಾಗೂ ಹೆಂಡತಿಯ ಬಳಿ ಚಾಣಕ್ಯ ಹೇಳಿದ ಆ ಗುಣಗಳಿದ್ದರೆ ಮಾತ್ರ ಸುಂದರ ಸಂಸಾರ ನಡೆಸಬಹುದು. ಅಷ್ಟಕ್ಕೂ ಮಹಿಳೆ ಹಾಗೂ ಪುರುಷರಲ್ಲಿ ಇರಲೇಬೇಕಾದ ಆ ಗುಣಗಳು ಯಾವುವು ಅನ್ನುವುದನ್ನ ಹೇಳ್ತೀವಿ ಕೇಳಿ. ಮಹಿಳೆಯರಲ್ಲಿ ಇರಬೇಕಾದ ಗುಣಗಳು. ಹೆಂಡತಿಯು ಕೆಲವೊಂದು ಗುಣಗಳನ್ನು ಮೈಗೂಡಿಸಿಕೊಂಡಿದ್ದರೆ ಮಾತ್ರ ಸುಖ ಸಂಸಾರ ನಡೆಯಲು ಸಾಧ್ಯ. ಅವುಗಳೆಂದರೆ: 1. ಧಾರ್ಮಿಕ ನಂಬಿಕೆಗಳು. ಚಾಣಕ್ಯನ ಪ್ರಕಾರ ಗೃಹಿಣಿಯಾದವಳು ಮನೆಯನ್ನ ಬೃಂದಾವನದಂತೆ ಇಟ್ಟುಕೊಳ್ಳಬೇಕು. ಬೆಳಿಗ್ಗೆ ಎದ್ದ ತಕ್ಷಣ ಮನೆ ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಬೆಳಗಬೇಕು. ಅಷ್ಟೇ ಅಲ್ಲ, ಬೆಳ್ಳಂಬೆಳಗ್ಗೆ ಮನೆಯಲ್ಲಿ ಪೂಜಾ ಕೈಂಕರ್ಯಗಳನ್ನು ಕೈಗೊಳ್ಳಬೇಕು. ಆಗ ಮನೆಯಲ್ಲಿ ಮನಃಶಾಂತಿ ನೆಲೆಸುತ್ತದೆ. ಇನ್ನು ಹಬ್ಬ ಹರಿದಿನಗಳಲ್ಲಿ ಕಟ್ಟುನಿಟ್ಟಾಗಿ ಮಡಿವಂತಿಕೆಯಿಂದ ಪೂಜಾ ಕಾರ್ಯ ನೆರವೇರಿಸಬೇಕು. ಮನೆಯೇ ಮೊದಲ ಪಾಠಶಾಲೆ ಅಂತಾರೆ. ಕ್ರಮೇಣ ತಾಯಿಯ ಸಂಸ್ಕಾರವನ್ನು ಮಕ್ಕಳು ಕೂಡ ಕಲಿಯುತ್ತಾರೆ. 2. ಮಾತು ಮಧುರವಾಗಿರಬೇಕು. ಚಾಣಕ್ಯನ ಪ್ರಕಾರ ಹೆಂಡತಿಯಾದವಳು ಗಯ್ಯಾಳಿಯಂತಿರಬಾರದು. ಗಂಡ ಹಾಗೂ ಮಕ್ಕಳ ಜೊತೆಗೆ ಮಧುರವಾಗಿ ಮಾತನಾಡಿ ಉತ್ತಮ ಒಡನಾಟ ಹೊಂದಿರಬೇಕು. ಕೆಲಸದಿಂದ ಸಂಜೆ ಮನೆಗೆ ಬಂದ ಗಂಡನ ಜೊತೆ ಒಂದೆರಡು ಪ್ರೀತಿಯ ಮಾತನಾಡಿದರೆ ಅಷ್ಟೇ ಸಾಕು. ಆತ ಅದಕ್ಕಿಂತ ಹೆಚ್ಚು ಬೇರೇನನ್ನೂ ಆತ ಬಯಸೋದಿಲ್ಲ. ಒಟ್ಟಿನಲ್ಲಿ ಹೆಂಡತಿ ಎಲ್ಲವನ್ನೂ ಸರಿದೂಗಿಸಿಕೊಂಡು ಹೋಗುವ ಗುಣ ಹೊಂದಿರಬೇಕು. 3. ಉಳಿತಾಯ. ಪತ್ನಿಗೆ ಉಳಿತಾಯ ಮಾಡುವ ಗುಣ ಇರಬೇಕು ಎಂದು ಚಾಣಕ್ಯ ಹೇಳುತ್ತಾರೆ. ಗೃಹಿಣಿಯಾದವಳು ಸಿಕ್ಕಾಪಟ್ಟೆ ಖರ್ಚು ಮಾಡಬಾರದು. ಎಲ್ಲೆಲ್ಲಿ ಉಳಿತಾಯ ಮಾಡಲು ಸಾಧ್ಯವೋ ಅಲ್ಲಲ್ಲಿ ಹಣ ಕೂಡಿಡಬೇಕು. ಈ ದುಡ್ಡು ಖಂಡಿತ ಕಷ್ಟಕಾಲದಲ್ಲಿ ಉಪಯೋಗಕ್ಕೆ ಬರುತ್ತದೆ. ಗಂಡನ ಸಂಕಷ್ಟವನ್ನು ಅರ್ಥ ಮಾಡಿಕೊಂಡು ಆತನಿಗೆ ಹೊಂದಿಕೊಂಡು ಹೋಗುವ ಗುಣ ಇರಬೇಕು.
ಪುರುಷರಲ್ಲಿ ಇರಲೇಬೇಕಾದ ಗುಣಗಳು. ಸಂಸಾರದಲ್ಲಿ ಹೆಂಡತಿ ಮಾತ್ರ ಹೊಂದಿಕೊಂಡು ಹೋದರೆ ಸಾಲುವುದಿಲ್ಲ, ಅದರಲ್ಲಿ ಗಂಡನ ಪಾಲು ಇರಲೇಬೇಕು. ಸುಖ ಸಂಸಾರಕ್ಕೆ ಪುರುಷರಲ್ಲಿ ಇರಬೇಕಾದ ಗುಣಗಳೆಂದರೆ 1. ತೃಪ್ತಿ ಇರಬೇಕು. ಕೆಲವೊಂದು ಮನೆಗಳಲ್ಲಿ ಗಂಡಂದಿರಿಗೆ ಏನು ಮಾಡಿದರೂ ತೃಪ್ತಿ ಅನ್ನುವುದು ಆಗುವುದೇ ಇಲ್ಲ. ಹೆಂಡತಿ ಮಾಡಿದ ಪ್ರತಿಯೊಂದು ಕೆಲಸದಲ್ಲೂ ತಪ್ಪು ಹುಡುಕಿ ಕೊಂಕು ತೆಗೆಯುತ್ತಾರೆ. ತನ್ನ ಪ್ರಾಬಲ್ಯವನ್ನೇ ಹೇರಲು ಬಯಸುತ್ತಾರೆ. ಚಾಣಕ್ಯನ ಪ್ರಕಾರ ಇದು ಸರಿಯಲ್ಲ. ಗಂಡನಾದವನು ಹೆಂಡತಿಯ ಕಷ್ಟಗಳನ್ನು ಅರಿತುಕೊಂಡು ಆಕೆಯ ಜೊತೆಗೆ ಪ್ರೀತಿಯಿಂದ ಸಂಸಾರ ನಡೆಸಬೇಕು. 2. ಪ್ರಾಮಾಣಿಕನಾಗಿರಬೇಕು. ಪುರುಷನಾದವನು ಒಂದೇ ಸಂಸಾರಕ್ಕೆ ತೃಪ್ತಿ ಪಟ್ಟುಕೊಳ್ಳಬೇಕು. ಅದನ್ನು ಬಿಟ್ಟು ಬೇರೆ ಮಹಿಳೆಯೊಂದಿಗೆ ಅನೈತಿಕ ಸಂಬಂಧ ಇಟ್ಟುಕೊಳ್ಳಬಾರದು. ಆಗ ಸಂಸಾರ ಧೂಳೀಪಟವಾಗುತ್ತದೆ. ಚಾಣಕ್ಯನ ಪ್ರಕಾರ ಅನೈತಿಕ ಸಂಬಂಧ ಇಟ್ಟುಕೊಳ್ಳುವುದು ತಪ್ಪು. ಹೆಂಡತಿ ಹಾಗೂ ಮಕ್ಕಳೊಂದಿಗೆ ಸುಖ ಸಂಸಾರ ನಡೆಸಬೇಕು. 3. ಈ ವಿಚಾರಗಳ ಬಗ್ಗೆ ಗಮನವಿರಬೇಕು. ಪುರುಷನಾದವನು ಪತಿಯ ಕರ್ತವ್ಯಗಳನ್ನು ನಿಭಾಯಿಸಬೇಕು. ತನ್ನ ಹೆಂಡತಿ ಹಾಗೂ ಮಕ್ಕಳನ್ನು ಶತ್ರುಗಳಿಂದ ರಕ್ಷಿಸಬೇಕು. ಎಲ್ಲೇ ಹೋದರೂ ಮನೆಯ ಮೇಲೆ ಒಂದು ಕಣ್ಣು ಇರಲೇಬೇಕು. ಹೊರಗಿನವರಿಂದ ತನ್ನ ಕುಟುಂಬಕ್ಕೆ ಯಾವುದೇ ತೊಂದರೆ ಆಗದಂತೆ ಜಾಗರೂಕತೆ ವಹಿಸಬೇಕು. ಕೆಲವೊಂದು ಸಾರಿ ಸಂಸಾರದಲ್ಲಿ ಅಡ್ಜಸ್ಟ್ಮೆಂಟ್ ಮಾಡಬೇಕಾಗುತ್ತದೆ. ಆ ಸಮಯದಲ್ಲಿ ಪತಿ ಪತ್ನಿ ಇಬ್ಬರೂ ಕೂಡ ಹೊಂದಿಕೊಳ್ಳಲೇಬೇಕಾಗುತ್ತದೆ. ಚಾಣಕ್ಯನ ಈ ಸೂತ್ರಗಳನ್ನು ಪತಿ ಪತ್ನಿ ಇಬ್ಬರೂ ಪಾಲಿಸಿದರೆ ಸಾಕು, ಸುಖ ಸಂಸಾರಕ್ಕೆ ಬೇರೇನೂ ಬೇಕಿಲ್ಲ. ಸ್ನೇಹಿತರೆ, ಈ ಮಾಹಿತಿ ಉಪಯುಕ್ತವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you for watching.